Hey guys, welcome back to my channel PritamVlogs. Friends, ಬರ್ರಿ. ನಾವು ಇವತ್ತು ರಜೆ, ನಿನ್ನೆನೂ ರಜೆ ಇತ್ತು. ಇವತ್ತು ರಜೆ ಮಾಡಕ್ಕೆ ಏನಪ್ಪ ಅಂದ್ರೆ ನಾವು ಹುಷಾರಿಲ್ಲ, ಯೋಚನೆ ಮಾಡೋದಂತ ಏನಿಲ್ಲ, ಹುಷಾರಿದ್ದಿದ್ದಿಲ್ಲ. ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಹೋದ್ವಿ. ಹೋಗಿದ ಇಲ್ಲಿ ನೋಡ್ರಿ ಹೆಂಗೆ ಕುಂತಾನ ನೋಡಿ. ಹುಷಾರಿಲ್ಲದಕ್ಕೆ ಹಾಸ್ಪಿಟ್ಲಿಗೆ ಹೋದ್ವಿ. ಹೋಗಿ ನೋಡೋಣ ಏನಾಗತ್ತೆ ಅಂತೇಳಿ ಅಂದು ಬಂದ್ವಿ. ಹಂಗೆ ಈಗ ನಾಷ್ಟ ಮಾಡಾಕತ್ತೀವಿ ಬಂದೆ. ನಮ್ಮ ಮೇಡಮ್ ಅವ್ರು ಅಲ್ಲಿ ಮಲ್ಕೊಂಡಾರ. ಯಾಕಂದ್ರೆ ಅವ್ರಿಗೆ ನಾಷ್ಟ ಮಾಡಕ್ಕೆ ಆಗ್ತಾ ಇಲ್ಲ ಅಂತ. ಯಾಕಪ್ಪ ಅಂತಂದ್ರೆ ಇದ್ರ ಜಸ್ಟ್ ಯಾವುದೇ ಆಗಲಿ ಸ್ವಲ್ಪ ತಿಂದರೂ ವಾಮಿಟ್ ಆಗಕತ್ತಂತ, ಅಂದ್ರೆ ವಾಂತಿ ಆಗಕತ್ತಂತ ನಮ್ಮ ಭಾಷೆದಾಗ ಹೇಳ್ಬೇಕಂದ್ರೆ. ಅದ್ರ ಸಲುವಾಗಿ ಆಕಿ ಹಂಗೆ ಮಕ್ಕೊಂದಾಳ. ನಾವು ಇಬ್ಬರು ನಾಷ್ಟ ಮಾಡಾಕತ್ತೀವಿ. ಆಕಿಗೆ ಏನೋ ಪಲಾವ್ ಮಾಡಿಕೊಡ್ಬೇಕಂತ. ನಾನು ಇವತ್ತು ನಾನು ರಜೆ ಮಾಡೇನಿ. ಹಂಗೆ ನನಗೆ ಹುಷಾರಿಲ್ಲ ಅನ್ನೋದಕ್ಕಿಂತ ಇವತ್ತು ನನಗೆ ಒಂದು ಗುಡ್ ನ್ಯೂಸ್ ಅಂದ್ರೆ ಏನಪ್ಪ ಅಂತಂದ್ರೆ, ಇವತ್ತು ಫುಲ್ ಅಂದ್ರೆ ಫುಲ್ ಹುಷಾರಿಲ್ಲ ಅಂತಂದ್ರೂ ಮೈಯೆಲ್ಲ ಒಂಥರ ಹೆಚ್ಚಿ ಕಿಡ್ದಂಗೆ ಸುಸ್ತಾದಂಗೆ ಆಗತೈತಿ. ಬಟ್ ಕೈ ಕಾಲಂತೂ ಮಾತಾಡಕತ್ತಾವ, ಏನು ಇದನ್ನೇ ಇಲ್ಲ, ಸ್ವರ್ಣಿ ಅದಾವ ಇಲ್ಲ ಅನ್ನೋ ಹಂಗೆ ಆಗತೈತಿ. ಬಟ್ ಅಷ್ಟಾದರೂ ಒಂದು ಖುಷಿ ಏನಪ್ಪ ಅಂತಂದ್ರೆ ಇವತ್ತು ನಮ್ಮ ಮೇಡಮ್ ಅವರು ಒಂದು ಖುಷಿನ ತಂದು ಇದು ಮಾಡ್ಯಾರ. ಅದಕ್ಕೋಸ್ಕರ ಅಷ್ಟೆಲ್ಲ ಇದನ್ನೇ ನೋವಿದ್ರೂ ಇವತ್ತು ಫುಲ್ ಹ್ಯಾಪಿಯಾಗಿದ್ದೇನೆ. ಏನಪ್ಪ ಅಂತಂದ್ರೆ ಇವತ್ತು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತೀರಿ. ವಿಡಿಯೋ ಕೊನೆಯಲ್ಲಿ ನಿಮ್ಗೆ ಆ ಖುಷಿ ಏನು, ಆ ಗುಡ್ ನ್ಯೂಸ್ ಏನು ಅಂತ ಹೇಳಿ ಅವಳಿಗೆ ಮಲ್ಕೊಂಡಾಳ. ಇಬ್ಬರು ಸೇರಿ ಹೇಳ್ತೇವಂತ ವಿಡಿಯೋ ಕೊನೆಯಲ್ಲಿ. ಅಲ್ಲಿವರೆಗೂ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಎಂಜಾಯ್ ಮಾಡಿರಿ. ಬರ್ರಿ, ಈಗ ಪಟ ಪಟ ನಾಷ್ಟ ಮಾಡ್ತೀವಿ. ನಾಷ್ಟ ಮಾಡಿ ಅವಳಿಗೆ ಏನು ಬೇಕೋ ಕೇಳಿಬಿಟ್ಟು ಅವಳಿಗೆ ಮಾಡಿಕೊಡ್ತೇನೆ. ಮಾಡಿಕೊಟ್ಟು ಆಮೇಲೆ ಸಿಗ್ತೇನಂತೆ.
2,000 years later.
ಬನ್ನಿ ಫ್ರೆಂಡ್ಸ್, ನೋಡಿ ಇವಾಗ ಜಸ್ಟ್ ಅವ್ರ ಮೇಡಮ್ ಅವ್ರಿಗೆ ಪಲಾವು ಮಾಡಿಕೊಟ್ಟೆ. ಮಾಡಿಕೊಟ್ರು ಲೇಟಾಗಿ ತಿನ್ನಕತ್ತಾರ ನೋಡ್ರಿ. ನೋಡ್ರಿ, ಅವ ಆಗಲಾಗ ನಾನು ಕೂಡ ನಾಷ್ಟ ಮಾಡ್ದೆ. ಈಗ ಮತ್ತೆ ಅವ್ರ ಒಂದು ಕೂಡ ಇದನ್ನು ಪಲಾವ್ ಬ್ಯಾಟಿಂಗ್ ನೋಡ್ರಿ.
ಇಲ್ಲಿ ನಾವು ಕುಂತೇವಿ. ಯಾಕಪ್ಪ ಅಂತಂದ್ರೆ ಇನ್ನೂ ಹೊಟ್ಟೆ ಹಸಿದಿಲ್ಲ, ಅದಕ್ಕೆ ಸುಮ್ಮನೆ ಕುಂತಿದ್ವಿ. ಯಾಕಂದ್ರೆ ಹೊಟ್ಟೆ ಹಸಿವು ಕುಂತ್ರ ಇವತ್ತು ಫುಲ್ ಖುಷಿ ಆಗ್ಬಿಟ್ಟಿವಿ. ಅದಕ್ಕೆ ಹೊಟ್ಟೆ ತುಂಬಿಟ್ಟೈತೆ ನಮ್ದು ಇವತ್ತು ಫುಲ್. ಹಂಗಾಗಿ ಈಗ ನಾವು ಸುಮ್ಮನೆ ಕುಂತೀವಿ. ಅವ್ರು ತಿನ್ನೋದು ಅವ್ರ ಮಖ ನೋಡ್ಕೊಂಡು ನೋಡ್ಕೊಂಡು. ನೋಡ್ರಿ ನೋಡ್ರಿ ಯಾವ ಹೆಂಗೆ ಮಾಡ್ತಾನೆ ನೋಡ್ರಿ ಅವ. ಹಣಿಮೆ ಐತಿ ಬಾಯ್ ನನಗಿನ್ನ ಮ್ಯಾಗ ಐತಿ, ಐತಿ ಬಾಯ್ ನನಗಿನ್ನ ಇನ್ನು ಮ್ಯಾಗ ಐತಿ.
ಅವನ್ ಕಡೆ ನಿನ್ ರೈಟ್ ಬಾಯ್ ಮದುವೆ ಹೊಡಿಸಂಗೆ ಮಟ್ಟಿಗೆ ಅವನ್ ಕಡೆಯಿಂದ ಬಡಿಸ್ತಾನೆ.
ಬರ್ರಿ, ಅವರು ಊಟ ಮಾಡ್ಲಿ.
ಹಂಗಂದ್ರ
ಊಟ ಮಾಡ್ದಿಂದ ಸಿಗ್ತೇವತ್ತ.
ಹಂಗಂದಿರ್ಬೇಕ.
ಹಾ ಹಾ ಬರ್ರಿ. ನೋಡ್ರಿ ಇಲ್ಲಿ ನಮ್ಮ ಮೇಡಮ್ ಅವ್ರು ಬಂದು ಅರ್ಬಿ ಒಗ್ಯಾಗ, ಅರ್ಬಿ ಒಗದಾಕತ್ತಾರ, ಅಂದ್ರೆ ಬಟ್ಟೆ ತೊಳೆದಾಕತ್ತಾರ. ಇಲ್ಲಿ ನೋಡ್ರಿ, ಟಡ ನೋಡ್ರಿ ಅವ್ರು. ನೋಡ್ರಿ ನೋಡ್ರಿ ನೋಡ್ರಿ, ಏನಾಗೈತೆ ಕೇಳ್ರಿ ಅವ್ರಿಗೆ. What happen?
ಹುಳ ಹತ್ತೈತಿ.
ಓ, ಹುಳ ಹತ್ತೈತೆ ಅಂತ ನೋಡ್ರಿ.
ಮಡ್ಕಿ.
ನಿದ್ದೆ ಬರಾಕತ್ತಂತ ಬರ್ರಿ ನಿದ್ದೆ.
ನಿದ್ದಳಕಿ.
ಮತ್ತು ನೀನು ನಿದ್ದೆ ಮಾಡಿ ಅದನ್ನು ನಿದ್ದೆ ಬಡಿಕೆ ಮಾಡಿದೆ ಅಂದ್ರೆ ಏನು ಮಾಡೋದು?
ನಿದ್ಬಳಕೆ. ನಿದ್ಬಳಕೆ.
ನೋಡ್ರಿ, ನನ್ ಗಂಡ ಹೊಟ್ಟಿಲೆ ಇದ್ರು ಆರಾಮಿಲ್ದ ಇದ್ರು ನೋಡ್ರಿ, ನನ್ ಗಂಡ
ಬನ್ನಿ ನೋಡ್ರಿ, ಅಯ್ಯೋ ನೋಡ್ರಿ, ಹಂಗೆ ಕಳ್ಕೊಂಡ್ ಕುಂತಾನ. ನಾವು ಈಗ ಎದ್ದ ಹೊರಗೆ ಬಂದ್ವಿ. ಸ್ವಲ್ಪ ಬಿಸಿಲಿಗೆ ಸ್ವಲ್ಪ ಕುಂದಿರ್ಬೇಕಂದ್ವಿ. ಬಟ್ ಇದು ಒಮ್ಮೆ ಮಳಿ ಬಂತು. ಈಗ ಮಳಿ ಬಂದು ಮತ್ತೆ ಹೋತ. ಅದಕ್ಕೆ ನೋಡ್ರಿ ಹಿಂಗೈತಿ ಇವತ್ತಿನ ಒಂದು ವ್ಯೂ. ಯಾರಿವ ಇವನು? ಎಲ್ಲಿ ನೋಡೇನಲ್ಲ ನಾ, ಎಲ್ಲಿ ನೋಡೇನಲ್ಲ ನೀನ? ಎಸ್, ಓಕೆ, ಬರ್ರಿ. ಈಗ ಮೇಡಮ್ ಅವ್ರ ಅರ್ಬಿ ಒಗದಾಕ್ತಾರ, ಒಗದ್ ಹಾಕಿ ಆಮೇಲೆ ಸಿಗು. ಅವ್ರ ಅರ್ಬಿ ಒಗದು ಅಪ್ಪು ಇದ್ರಾಗದಾರ, ಅದಕ್ಕೋಸ್ಕರ. ಜಿಂಗ್ ಚಾಂಗ್ ಅದಾವನಲ್ಲಿ ಲೇಡೀಸ.
ಲೇಡೀಸ್ ಅದ. ಇಲ್ಲಿ ಅದಾವ ನೋಡ್.
ಏನು ಅಪ್ಪನ ಜಾಮೂನು, ಅಪ್ಪಯ್ಯ ಅಪ್ಪನ ಜಾಮೂನು.
ಏನು?
ಏ, ಹಾಫ್ ಪ್ಯಾಂಟ್ ಬರ್ಸಾಕತ್ ನೋಡಿ.
ಹಾ.
Half pant, half pant.
ಆಕತೆ?
ಹಾಫ್ ಹೋಗತ್ತೆ ಯಾಕ?
ನೋಡು, ಹಿಡಿ ನೋಡು.
ಇಲ್ಲಿ ಮಠ.
ನೋಡು, ಹಿಡಿ.
ಸರಿ ಇಲ್ಲ ಪಾಪ.
ತೆಗಿ. ಇರ್ಲಿ.
ದೊಡ್ಡ ಚಡ್ಡಿ.
ಇದೆಷ್ಟೈತಿ? ಇದಕ್ಕೆ 150 ಐತಿ. ಇದಕ್ಕಿಂತ ಕ್ವಾಲಿಟಿ ಕಮ್ಮಿ ಐತಿ. ತೆಗಿ ಇದನ್ನ.
ಐತೆ ಇದು.
ನೋಡ್ರಿ ಇಲ್ಲಿ ನಮ್ಮ ಶಾಪಿಂಗ್ ಬಾಯ್ ನೋಡ್ರಿ ಅಲ್ಲಿ.
రే కనా, ఏం చేస్తున్నావు కనా?
ಪಪ್ಪ ನೋಡಲ್.
ಇರುವೆ. ಹೈ, ಅಲ್ಲಿ ನೋಡಲ್ಲಿ, ಹೆಂಗ್ ಕಾಣತ್ತ ನೋಡು. ಅಯ್ಯ, ಅಲ್ಲಿ ನೋಡು, ಅಲ್ಲಿ ನೋಡು. ಬರ್ರಿ, ನಮ್ಮ ಮೇಡಮ್ ಅವ್ರಂತ್ರಿ ಅರ್ಬಿ ಒಗದ್ ಹಾಕಿ ಇಲ್ಲಿ ಅಡ್ಡಾಡಕತ್ತಾರ ನೋಡ್ರಿ. ಫುಲ್ಲು ಬಿಸಿಲು ಬಿದ್ದ್ಬಿಟ್ಟೈತಿ ನೋಡ್ರಿ. ಅದಕ್ಕ ಇವ್ರು ಇಲ್ಲಿ ಅಡ್ಡಾಡಕತ್ತಾರ. ಏನಪ್ಪಾ ಅಂತಂದ್ರ, ವಿಡಿಯೋ ಲಾಸ್ಟ್ ಅಲ್ಲಿ ಹೇಳ್ತೇವಂತ ಹೇಳಿದ್ವಿ. ಏನಪ್ಪ ವಿಷಯ ಏನು ಅಂತ ಒಂದು ಗುಡ್ ನ್ಯೂಸ್ ಅಂತಂದ್ರ,
ಜೈ ಶ್ರೀರಾಮ್.
ನಮ್ಮ ಮೇಡಮ್ ಅವರು 2 ಮಂತ್ಸ್ ಪ್ರೆಗ್ನೆಂಟ್, ಅಂದ್ರೆ ಗರ್ಭಿಣಿ ಇದಾರ. ಇದೇ ಒಂದು ಗುಡ್ ನ್ಯೂಸ್. ಪ್ಲೀಸ್ ಹೆಂಗನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ. ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಾನು ಈ ವರ್ಷ, ಅಂದ್ರೆ ಈ ವರ್ಷ ಅನ್ನೋಕ್ಕಿಂತ ಅಲ್ಲ, ಒಂದು ಗುಡ್ ನ್ಯೂಸ್ ಒಂದು ಓಕೆ, ಬಟ್ ಇನ್ನೊಂದು ಏನಪ್ಪ ಅಂತಂದ್ರೆ ಬ್ಯಾಡ್ ನ್ಯೂಸು ಒಂದೈತೆ. ಏನಪ್ಪ ಅಂತಂದ್ರೆ, ಫಸ್ಟ್ ನಮ್ಮ ಹುಡುಗ ಹುಟ್ಟಿದಾಗ, ಅಂದ್ರೆ ನಮ್ಮ ಪ್ರೀತು ಹುಟ್ಟಿದಾಗ ನಮ್ಮಮ್ಮ ಇದ್ಲು. ಈ ವರ್ಷ ಇಲ್ಲ. ಇದ್ದಿದ್ರೆ ನೋಡ್ತಿದ್ಲು ಅಂತೇಳಿ ಅನ್ಕೊಂತೀನಿ. ಅದಕ್ಕೋಸ್ಕರ ಏನ್ ಮಾಡೋಕ್ಕಾಗಲ್ಲ. ಇನ್ ಮುಂದೆ ಈ ಒಂದು ಪ್ರತಿಯೊಂದು ಅವಳ ಒಂದು ಮೂಮೆಂಟ್ಸ್ ಆಗಿರ್ಬೋದು, ಅವಳ ಒಂದು ಪ್ರತಿಯೊಂದು ಇದರ ಇದು ಅವಳ ರೂಟೀನ್ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ, ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಅವಳ ಒಂದು ಡೆಲಿವರಿ ಆಗುವವರೆಗೂ ಅವಳ ಒಂದು ಪ್ರತಿಯೊಂದು ಮೂಮೆಂಟ್ಸ್ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ, ಈಗ ಮೇಡಮ್ ಅವ್ರನ್ನ ಈಗ ಇದನ್ನ ಏನೋ ಇದು ಮಾಡತ್ತಾರ, ಮಾಡಲಿ. ನಾವು ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಡ್ಯೂಟಿಗೆ ಹೋಗುವಂಥ ಸಮಯ ಆಗೈತಿ, ಡ್ಯೂಟಿಗೆ ಹೋಗೋಣಂತ ಬರ್ರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿರಿ. Like, share and subscribe to my channel ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹೆಂಗೆ ಅನಿಸ್ತ ಅಂತ ಹೇಳಿ ಈ ವಿಡಿಯೋಕ್ಕೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ನಿಮ್ಮ ಏನು ಎಂತ ಅಂತ ಏನು ಒಂದು ಕಮೆಂಟ್ಸನ್ನು ಹಾಕಿರ್ತಾರೆ, ಆ ವಿಡಿಯೋಕ್ಕೆ ಆ ಕಮೆಂಟ್ಸ್ಗಳಿಗೆ ನಾನು ಮುಂದಿನ ಇದರಲ್ಲಿ ಆನ್ಸರ್ ಮಾಡ್ತೀನಿ.